ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಸರ್ಕಾರದ ನಿರ್ಧಾರವನ್ನ ವಿರೋಧಿಸೋದು ವಿರೋಧ ಪಕ್ಷದ ಜವಾಬ್ದಾರಿ ಎಂಬ ಕಾರಣಕ್ಕೋ ಅಥವಾ ಬಾನು ಮುಸ್ತಾಕ್ ಹೇಳಿದ ಅದೊಂದು ಮಾತಿನ ಕಾರಣಕ್ಕೋ ಬಿಜೆಪಿ ನಾಯಕರು ದಸರಾ ಉದ್ಘಾಟನೆಯನ್ನ ವಿರೋಧಿಸೋದಕ್ಕೆ ಶುರು ಮಾಡಿದ್ದಾರೆ. ಇದು ಇನ್ನೂ ಶುರು ಅಷ್ಟೇ. ಅಷ್ಟರಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆಶಿ ದಸರಾ ಉದ್ಘಾಟನೆಯನ್ನ ಪಕ್ಕಕ್ಕೆ ಸರಿಸಿ ಬಾನುವಿನಿಂದ ಬೆಟ್ಟಕ್ಕೆ ವಿವಾದವನ್ನ ತಂದು ನಿಲ್ಲಿಸಿದ್ದಾರೆ. ಮೈಸೂರು ದಸರಾ ವಿಶ್ವ ಮಟ್ಟದಲ್ಲಿ ಕೇವಲ ಮೈಸೂರಿಗೆ ಮಾತ್ರ ಅಲ್ಲ, ಸಮಸ್ತ ಕರುನಾಡಿಗೆ ಗರಿಮೆ ತಂದ್ಕೊಟ್ಟಿರೋ ಮಹಾ ಉತ್ಸವ. ಜಗತ್ತಿನ ಮೂಲೆ ಮೂಲೆಗಳಿಂದ ಸೂಜಿಗಲ್ಲಿನಂತೆ ಜನರನ್ನ ಸಾಂಸ್ಕೃತಿಕ ನಗರಿ ಮೈಸೂರು ಕಡೆಗೆ ಸೆಳೆಯುತ್ತೆ ನಮ್ಮ ಹೆಮ್ಮೆಯ ನಾಡ ಹಬ್ಬ. ಈ ವರ್ಷ ಪ್ರತಿಷ್ಠಿತ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಸ್ವೀಕರಿಸಿರುವ ಕನ್ನಡದ ಹಿರಿಯ ಸಾಹಿತಿ ಬಾನು ಮುಸ್ತಾಕ್ರನ್ನ ಮೈಸೂರು ದಸರಾ ಉದ್ಘಾಟಕಿಯಾಗಿ ಸರ್ಕಾರ ಆಹ್ವಾನಿಸಿತ್ತು. ಇದೇ ವಿಚಾರ ಈಗ ಭಾರಿ ವಿವಾದ ಸೃಷ್ಟಿಸಿದೆ. ಕೇವಲ ವಿವಾದ ಮಾತ್ರ ಅಲ್ಲ, ಇದು ರಾಜ್ಯದಲ್ಲಿ ಧಾರ್ಮಿಕ ಯುದ್ಧಕ್ಕೂ ಕಾರಣ ಆಗಿದೆ. ದಸರಾ ಉದ್ಘಾಟಕಿಯಾಗಿ ಬಾನು ಮುಸ್ತಾಕ್ರನ್ನ ಆಹ್ವಾನಿಸಿದ್ದಕ್ಕೆ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ರು. ತಾಯಿ ಚಾಮುಂಡೇಶ್ವರಿಯನ್ನ ನಂಬದ ಅಲ್ಪಸಂಖ್ಯಾತ ಬಾನು ಮುಸ್ತಾಕ್ರನ್ನ ಆಹ್ವಾನಿಸಿದ್ಯಾಕೆ ಅಂತ ಪ್ರಶ್ನಿಸಿದ್ರು. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋದ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಯಾವುದೇ ಕಾರಣಕ್ಕೂ ಬಾನು ಮುಸ್ತಾಕ್ರನ್ನ ಚಾಮುಂಡಿ ಬೆಟ್ಟ ಹತ್ತಲು ಬಿಡಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಶೋಭಾ ಮಾತಿಗೆ ತಿರುಗೇಟು ಕೊಡುವ ಭರದಲ್ಲಿ ನಿನ್ನೆ ಪ್ರತಿಕ್ರಿಯೆ ನೀಡಿದ ಡಿಕೆಶಿ, ಬೆಟ್ಟ ಹತ್ತೋಕೆ ಬಿಡಲ್ಲ ಅಂತ ನೀವು ವಿರೋಧ ಮಾಡೋದಕ್ಕೆ ಚಾಮುಂಡಿ ಬೆಟ್ಟವೇನು ಹಿಂದೂಗಳ ಆಸ್ತಿಯಲ್ಲ, ಅದು ಸರ್ಕಾರಕ್ಕೆ ಸೇರಿದ್ದು ಅಂತ ಹೇಳಿದ್ರು. ಈ ಹೇಳಿಕೆ ಈಗ ವಿವಾದದ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಡಿಕೆಶಿ ಹೇಳಿದ್ದ ಹೇಳಿಕೆ ಕೇಸರಿ ಪಡೆಯ ಕಣ್ ಕೆಂಪಗಾಗಿಸಿದೆ. ಆದ್ರೆ ಇದಕ್ಕೆಲ್ಲ ಸೊಪ್ಪು ಹಾಕದ ಡಿಕೆಶಿ ತಮ್ಮ ಮಾತನ್ನ ಸಮರ್ಥನೆ ಮಾಡಿಕೊಂಡ್ರು. ಚಾಮುಂಡಿ ಬೆಟ್ಟವನ್ನ ಎಲ್ಲಿಯೂ ಹಿಂದೂ ಧರ್ಮದ ಸ್ವತ್ತು ಅಂತ ಹೇಳಿಲ್ಲ, ಇದು ಸರ್ಕಾರದ ಆಸ್ತಿ, ಎಲ್ಲಾ ಧರ್ಮದವರಿಗೂ ಪ್ರವೇಶ ಇದೆ. ನಾಡಹಬ್ಬ ದಸರಾದಲ್ಲಿ ವಿದೇಶಿಗರು, ವಿವಿಧ ಧರ್ಮದವರು ಭಾಗಿಯಾಗ್ತಾರೆ. ಮಹಾರಾಜರೇ ವಿದೇಶಿಗರನ್ನ ದಸರಾ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಿದ್ದಾರೆ. ಹೀಗಿರುವಾಗ ಚಾಮುಂಡಿ ಬೆಟ್ಟಕ್ಕೆ ಯಾಕೆ ಧರ್ಮದ ಕಟ್ಟುಪಾಡು ಹೇರಬೇಕು ಅಂತ ತಮ್ಮ ಮಾತನ್ನ ಸಮರ್ಥಿಸಿಕೊಂಡ್ರು. ಆತ್ಮೀಯರೇ, ಇನ್ನು ಚಾಮುಂಡಿ ಬೆಟ್ಟದ ಬಗ್ಗೆ ಡಿಸಿಎಂ ಹೇಳಿಕೆಗೆ ಕೇಸರಿ ಪಡೆ ಕೊತ ಕೊತ ಅನ್ನೋದಕ್ಕೆ ಶುರು ಮಾಡಿದೆ. ಅಲ್ಪಸಂಖ್ಯಾತರ ಓಲೈಕೆಗಾಗಿ ಚಾಮುಂಡಿ ಬೆಟ್ಟವನ್ನ ವಶಕ್ ಪಡೆಯೋ ಹುನ್ನಾರ ನಡೀತಾ ಇದೆ ಅಂತ ರಾಜ್ಯ ವಂಶಸ್ಥ ಹಾಗೂ ಮೈಸೂರು ಕೊಡಗು ಸಂಸದ ಯದುವೀರ್ ಆಕ್ರೋಶ ಹೊರಹಾಕಿದ್ರು. ಡಿಕೆಶಿ ಪ್ರತಿ ಮಾತಿಗೂ ಯದುವೀರ್, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಮಾಜಿ ಸಂಸದ ಪ್ರತಾಪ್ ಸಿಂಹ ತಿರುಗೇಟು ಕೊಟ್ರು. ಎಷ್ಟಕ್ಕೂ ಬಾನು ಮುಸ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡಬಾರದು ಅಂತ ವಿರೋಧಿಸೋದಕ್ಕೆ ಬಿಜೆಪಿಗೆ ಅಸ್ತ್ರವಾಗಿ ಸಿಕ್ಕಿರೋದು ಒಂದು ಭಾಷಣದ ತುಣುಕು. 2023ರಲ್ಲಿ ಹಾವೇರಿ ಸಾಹಿತ್ಯ ಸಮ್ಮೇಳನಕ್ಕೆ ಪ್ರತಿಯಾಗಿ ಬೆಂಗಳೂರಲ್ಲಿ ಆಯೋಜಿಸಿದ್ದ ಜನ ಸಾಹಿತ್ಯ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದ್ದ ಬಾನು ಮುಸ್ತಾಕ್, ಕನ್ನಡವನ್ನ ತಾಯಿ ಭುವನೇಶ್ವರಿ ಮಾಡಿ ಮಂದಹಾಸದಲ್ಲಿ ಕುಳ್ಳಿರಿಸಿ ಬಾವುಟವನ್ನ ಅರಶಿನ ಕುಂಕುಮಕ್ಕೆ ಹೋಲಿಸಿ ಅಲ್ಪಸಂಖ್ಯಾತರನ್ನ ಸಂಪೂರ್ಣವಾಗಿ ಹೊರಗಿಟ್ಟಿದ್ದೇಕೆ ಅಂತ ಪ್ರಶ್ನಿಸಿದ್ರು. ಇದೇ ಈಗ ಬಿಜೆಪಿಗೆ ಅಸ್ತ್ರ ಆಗಿರೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.